Bhava Navanaveena.
ಅಮ್ಮ ಯಶೋಧ ತೂಗುತ್ತ ಜೋಲಿ, ಕಂದ ಮುಕುಂದಗೆ ಹಾಡಿದಳು ಲಾಲಿ, ಕಂದ ಮುಕುಂದಗೆ ಹಾಡಿದಳು ಲಾಲಿ.
ಈ ಗೀತೆ ಎಷ್ಟು ಸೈಲೆಂಟಾಗಿ ಕಂಪೋಸ್ ಆಗಿದೆ ಅಲ್ವಾ? ಎಷ್ಟು ಸೈಲೆನ್ಸ್ ಇದೆ ಈ ಹಾಡಿನಲ್ಲಿ.
Doordarshan Chandana ವಾಹಿನಿಯ ಎಲ್ಲ ವೀಕ್ಷಕರಿಗೆ ಆತ್ಮೀಯ ನಮಸ್ಕಾರಗಳು. ರಾಜ್ಯೋತ್ಸವದ ತಿಂಗಳಿನಲ್ಲಿ ಒಂದು ಹೊಸ ಕಾರ್ಯಕ್ರಮವನ್ನು ನಾವು ನಿಮಗಾಗಿ ತರ್ತಾ ಇದ್ದೇವೆ, Bhava Navanaveena. Doordarshan ವಾಹಿನಿಯು ಸದಾಕಾಲ ನಮ್ಮ ಸಂಸ್ಕೃತಿ, ಕಲಾ ಪ್ರಕಾರಗಳಿಗೆ ಒತ್ತು ನೀಡುತ್ತಾ ಬಂದಿದೆ. ಸಂಗೀತ ಆಧಾರಿತ ಕಾರ್ಯಕ್ರಮಗಳನ್ನು ತಮಗಾಗಿ ತರುವುದು ನಮಗೆ ಬಹಳ ಖುಷಿಯನ್ನು ತರುತ್ತದೆ. ಈ ಕಾರ್ಯಕ್ರಮವು Bhava Navanaveena ಪ್ರತಿ ಭಾನುವಾರ ರಾತ್ರಿ ಎಂಟು ಗಂಟೆಗೆ ತಮಗೋಸ್ಕರ ನವೆಂಬರ್ ಎರಡರಿಂದ ಆರಂಭವಾಗಲಿದೆ. ದಯವಿಟ್ಟು ಇದನ್ನು ವೀಕ್ಷಿಸಿ.
ಬರಿ ಹಸಿರು ಬರಿ ಹೂವು, ಎದೆಯೊಳೆಷ್ಟು ಹೆಸರು, ಯಾವ ಮದುವೆ ದಿಬ್ಬಣವೋ ಸುಮ್ಮನೆ ನಿಟ್ಟುಸಿರು.
Bhava Navanaveena.
ತಪ್ಪದೆ ನೋಡಿ, ನವೆಂಬರ್ ಎರಡರಿಂದ ಪ್ರತಿ ಭಾನುವಾರ ರಾತ್ರಿ ಎಂಟು ಗಂಟೆಗೆ. ಮರುಪ್ರಸಾರ ಶನಿವಾರ ಸಂಜೆ ಐದು ಮೂವತ್ತಕ್ಕೆ.